ಕೆಲವರು ಇದರಲ್ಲೇ ಮೋಸ ಮಾಡುವವರಿದ್ದಾರೆ. ಅಲ್ಲಿ ಎಷ್ಟು ಬೇಕೋ ಅಷ್ಟು ಕವಡೆಗಳನ್ನು, ವರಾಟಿಕೆಗಳನ್ನು ಇಟ್ಟುಕೊಳ್ಳೋದಿಲ್ಲ. ಆ ಎಂಟನೇ ಮನೆ, ಲಗ್ನದಿಂದ ಎಂಟನೇ ಮನೆ ಅಂದರೆ ನೋಡಿ ಇದು. ಈ ಎಂಟನೇ ಮನೆಯ ಅಧಿಪತಿ ಒಂಬತ್ತರಲ್ಲಿದ್ದಾನೆ ಭಾಗ್ಯಸ್ಥಾನದಲ್ಲಿ. ಅವನಿಗೆ ಗುರುವಿನ ದೃಷ್ಟಿ ಇದೆ ಅಂದರೆ ಪೂರ್ಣಾಯುಷಿ. ಇಲ್ಲಿ ನಮ್ಮ ಎದುರಿಗೆ ಕೂತಂತಹ ವ್ಯಕ್ತಿ ಪೂರ್ಣಾಯುಷಿ, ಪೂರ್ಣವಾದಂತಹ ಆಯುಷ್ಯವುಳ್ಳವ. ನಾಲ್ಕನೇ ಮನೆಯಿಂದ ಅವನ ಮನೆಯ ಚಿಂತನೆ, ಐದನೇ ಮನೆಯಿಂದ ಮಕ್ಕಳ ಚಿಂತನೆ, ಆರನೇ ಮನೆಯಿಂದ ಶತ್ರುಗಳ ಚಿಂತನೆ, ಏಳನೇ ಮನೆಯಿಂದ ಹೆಂಡತಿ ಚಿಂತನೆ. ಇವನು ಸಾಲ ಮಾಡಿಯೇ ಜೀವನ ಮಾಡುವವನ, ಅಥವಾ ಇವನು ದುಡಿದು ಸಾಲವನ್ನು ತೀರಿಸುವವನ, ಅಥವಾ ಸಾಲಗಾರನಾಗೇ ಮುಂದೆ ಹೋಗ್ತಾ ಹೋಗ್ತಾನ ಮೇಲೆ, ಇತ್ಯಾದಿಗಳನ್ನೆಲ್ಲ ಚಿಂತನೆ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಗುರುಭ್ಯಶ್ಚ ಗೃಹೇಭ್ಯಶ್ಚ ಮಯಾ ಬದ್ಧೋಯಮಂಜಲಿಃ ಪ್ರಸನ್ನ ಮನಸಸ್ತೇ ಮೇ ಸತ್ಯಾಂ ಕುರುವಂತು ಭಾರತೀ. ಆತ್ಮೀಯರೇ, ನಾವು ಹಿಂದಿನ ಎರಡು ಸಂಚಿಕೆಗಳಲ್ಲಿ ವಿಶೇಷವಾಗಿ ಗ್ರಹಗಳನ್ನು ಯಾವ ರೀತಿಯಲ್ಲಿ ಕೂಡಿಸಬೇಕು, ಗ್ರಹ ಮಂಡಲ ಯಾವ ರೀತಿಯಲ್ಲಿರ್ತದೆ, ಪ್ರಶ್ನೆಶಾಸ್ತ್ರಕ್ಕೆ ಯಾವುದು ಯಾವುದು ಬೇಕು, ಯಾವುದು ಅನುಕೂಲ ಇತ್ಯಾದಿಗಳನ್ನು ನಾವು ತಿಳಿದುಕೊಂಡ್ವಿ. ಕೆಲವರು ಇದರಲ್ಲೇ ಮೋಸ ಮಾಡುವವರಿದ್ದಾರೆ. ಅಲ್ಲಿ ಎಷ್ಟು ಬೇಕೋ ಅಷ್ಟು ಕವಡೆಗಳನ್ನು, ವರಾಟಿಕೆಗಳನ್ನು ಇಟ್ಟುಕೊಳ್ಳೋದಿಲ್ಲ. ಕೊನೆಯ ಪಕ್ಷ ಇಲ್ಲಿ ನೂರ ಎಂಟಾದರೂ ವರಾಟಿಕೆಗಳು ಇರಬೇಕು. ಆದರೆ ಸಂಪೂರ್ಣವಾಗಿ ನಾವು ನೋಡುವಾಗ ಎರಡು ನೂರ ನಲವತ್ತೊಂಬತ್ತು ವರಾಟಿಕೆಗಳಿದ್ದರೆ ಅತ್ಯುತ್ತಮ ಅಂತ ಹೇಳಿದ್ದಾರೆ ಜ್ಯೋತಿಷ್ ಶಾಸ್ತ್ರದಲ್ಲಿ. ಹೀಗಿರುವಾಗ ಇದಕ್ಕೆ ಒಂದೊಂದಕ್ಕೂ ಸಹಿತವಾಗಿ ಪೂಜೆ ಇದೆ, ಮಹತ್ವ ಇದೆ. ನೋಡಿ, ಇಲ್ಲಿ ಗಣಪತಿ ಇದ್ದಾನೆ. ಮೊದಲು ನಿರ್ವಿಘ್ನತೆಗಾಗಿ ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಇದಾದ ನಂತರದಲ್ಲಿ ನಾವು ರಾಶಿ ಪೂಜೆಯನ್ನು ಮಾಡಬೇಕಾಗಿರ್ತಕ್ಕಂಥದ್ದು. ಇದಕ್ಕೆ ರಾಶಿ ಪೂಜೆ ಅಂತ ಹೆಸರು. ಈ ರಾಶಿ ಪೂಜೆ ಆದ ನಂತರದಲ್ಲಿ ನಾವು ಈಶ್ವರ ಪ್ರಾರ್ಥನೆಯನ್ನು, ಶಿವ ಪ್ರಾರ್ಥನೆಯನ್ನು ಮಾಡಬೇಕು, ಶಿವಧ್ಯಾನವನ್ನು. ಅದಕ್ಕಾಗಿ ಒಂದು ಶ್ಲೋಕವನ್ನು ಹೇಳಿದ್ದಾರೆ. ಕೈಲಾಸಾತ್ ಈಶಕೋಣೆ ಸುರವಿಟಪಿತಟೆ ಸ್ಫಾಟಿಕೆ ಮಂಡಪೆ ಸನ್ನ ಮಾತಂಗಾರಾತಿ ಪೀಠೋ ಪರಿಪರಿಲಸಿತಂ ಸೇವ್ಯಮಾನಂ ಸುರೋಘೈಃ ಜಾನುಸ್ಥಂ ವಾಮಬಾಹುಂ ಮೃಗಮವಿರಶಂ ಜ್ಞಾನಮುದ್ರಾ ವಹಂತಂ ನಾಗೋದ್ಯೋಗವೇಷ್ಟಂ ಗದತರ್ಷಿಗಣೇ ಜ್ಞಾನಮೀಶಾನಮೀಡೇ. ಇದು ಈಶ್ವರ ಧ್ಯಾನ. ಇದಾದ ನಂತರದಲ್ಲಿ ನಾವು ಮಾಡಬೇಕಾಗಿರ್ತಕ್ಕಂಥದ್ದೇನೋ ಆಗಿದ್ರೆ, ವಿಶೇಷವಾಗಿ ನಾವು ಯಜಮಾನನ ಗ್ರ ಇದನ್ನು ಯಜಮಾನನ ನಕ್ಷತ್ರಾದಿಗಳನ್ನೆಲ್ಲವನ್ನೂ ನಾವು ಚಿಂತನೆ ಮಾಡಬೇಕು. ಅದನ್ನು ಚಿಂತನೆ ಮಾಡುವಂತಹ ಸಂದರ್ಭದಲ್ಲಿ ಕುಲದೇವರ, ಯಜಮಾನ ಕುಲದೇವರು, ಜ್ಯೋತಿಷ್ಯಜ್ಞ ಕುಲದೇವರ ಪ್ರಾರ್ಥನೆಯನ್ನು ಮಾಡಿಕೊಂಡು ವಿಷ್ಣೋಹ ವಿಷ್ಣೋಹ ವಿಷ್ಣೋರಾಜ್ಞ ಪ್ರವರ್ತಮಾನಸ್ಯ ಅದ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೇ ಶ್ರೀಹರೇ ಶ್ವೇತವರಾಹ ಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತಖಂಡೆ ಭಾರತವರ್ಷೆ ಮಹಾಮೇರೋಃ ದಕ್ಷಿಣೆ ಪಾರ್ಶ್ವೆ ಶ್ರೀಮದ್ಗೋದಾವರ್ಯಾಃ ದಕ್ಷಿಣೆ ತೀರೆ ರಾಮಕ್ಷೇತ್ರೆ ಶಾಲಿವಾಹನ ಶಕಾಬ್ದೇ. ಇಲ್ಲಿ ರಾಮಕ್ಷೇತ್ರ ಇದ್ದಲ್ಲಿ ಭಾಸ್ಕರ ಕ್ಷೇತ್ರ ಹೇಳುವವರಿದ್ದಾರೆ, ಗೋಕರ್ಣ ಮಂಡಲ ಅಂತ ಹೇಳುವವರಿದ್ದಾರೆ. ಆಯಾ ಮಂಡಲವನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಅಥವಾ ಗೌತಮ ಕ್ಷೇತ್ರ ಅಂತ ಹೇಳುವವರಿದ್ದಾರೆ, ಕಾವೇರಿ ತೀರೆ ಅಂತ ಹೇಳುವವರಿದ್ದಾರೆ. ನಿಮಗೆ ಯಾವುದಲ್ಲಿ ಅಲ್ಲಿಯ ರೂಢಿಯಲ್ಲಿದೆಯೋ ಆ ಪದ್ಧತಿ ಇದೆಯೋ ಅದನ್ನು ಹೇಳ್ಕೊಳ್ಳಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಇದಾದ ನಂತರದಲ್ಲಿ ನಾವು ಅವತ್ತಿನ ದಿವಸದ ಶೋಭಕೃತು, ಈಗ ಸಂವತ್ಸರ ನಡೀತಾ ಇದೆ, ಶೋಭಕೃತ್ನಾಮ ಸಂವತ್ಸರದ ಉತ್ತರ ಉತ್ತರಾಯಣ ಆರಂಭವಾಗಿದೆ. ಆನಂದದಲ್ಲಿ ಋತು ಹೇಮಂತ ಋತು ಇದೆ, ಹಾಗೆ ಪುಷ್ಯಮಾಸ ಇದೆ, ಕೃಷ್ಣ ಪಕ್ಷ ಇದೆ, ಚತುರ್ಥಿ ತಿಥಿ ಇದೆ. ಇದನ್ನೆಲ್ಲವನ್ನು ನಾವು ಚಿಂತನೆಯನ್ನು ಮಾಡಿಕೊಂಡು ವಾರವನ್ನು ಹೇಳ್ಕೊಂಡು ನಕ್ಷತ್ರವನ್ನು ಹೇಳ್ಕೊಂಡು ಇವತ್ತಿನ ನಕ್ಷತ್ರವನ್ನು ಹೇಳ್ಕೊಂಡು ತದನಂತರದಲ್ಲಿ ಯಜಮಾನಸ್ಯ ಯಜಮಾನ ಗೋತ್ರ ನಕ್ಷತ್ರ ಹೆಸರು ಇತ್ಯಾದಿಗಳನ್ನೆಲ್ಲ ಉಚ್ಚಾರ ಮಾಡಿ ಪ್ರಶ್ನೆಯನ್ನು ತೆಗಿತೇವೆ. ಆ ಪ್ರಶ್ನೆಯನ್ನು ತೆಗೆದು ಫಲಾಫಲಗಳನ್ನು ಹೇಳಲಿಕ್ಕೆ ಆರಂಭ ಮಾಡ್ತೇವೆ. ಆರಂಭ ಮಾಡುವಾಗ ಮೊದಲು ನಾವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದೇನು, ಪ್ರಶ್ನೆಯನ್ನು ಕೇಳುವ ವ್ಯಕ್ತಿಗೆ ಆಯುಷ್ಯ ಇದೆಯೋ ಇಲ್ವೋ ನೋಡಬೇಕು ಅಲ್ವೇ. ಪೂರ್ವಂ ಆಯುಃ ಪರೀಕ್ಷೇತ ಪಶ್ಚಾತ್ ಲಕ್ಷಣ ಮೀರಿತಂ ಆಯುರ್ಹೀನ ಮನುಷ್ಯಾಣಾಂ ಲಕ್ಷಣೆ ಕಿಂ ಪ್ರಯೋಜನಂ. ಮೊದಲು ಆ ವ್ಯಕ್ತಿಗೆ ಆಯುಷ್ಯ ಚೆನ್ನಾಗಿದೆಯಾ ಅದನ್ನು ನಾವು ಚಿಂತನೆ ಮಾಡೋದು ಹೇಗೆ? ನಾವು ಈಗಾಗಲೇ ಧನು ನಿನ್ನೆ ದಿವಸ ಇಟ್ಟಾಗ ಧನುರ್ಲಗ್ನ ಬಂದಿತ್ತು. ಆ ಲಗ್ನದಿಂದ ಎಂಟನೇ ಮನೆಯಿಂದ ನಾವು ಆಯುಷ್ಯ ಚಿಂತನೆ ಮಾಡಬೇಕು. ಆ ಎಂಟನೇ ಮನೆ, ಲಗ್ನದಿಂದ ಎಂಟನೇ ಮನೆ ಅಂದರೆ ನೋಡಿ ಇದು. ಈ ಎಂಟನೇ ಮನೆಯ ಅಧಿಪತಿ ಒಂಬತ್ತರಲ್ಲಿದ್ದಾನೆ ಭಾಗ್ಯಸ್ಥಾನದಲ್ಲಿ. ಅವನಿಗೆ ಗುರುವಿನ ದೃಷ್ಟಿ ಇದೆ ಅಂದರೆ ಪೂರ್ಣಾಯುಷಿ. ಇಲ್ಲಿ ನಮ್ಮ ಎದುರಿಗೆ ಕೂತಂತಹ ವ್ಯಕ್ತಿ ಪೂರ್ಣಾಯುಷಿ, ಪೂರ್ಣವಾದಂತಹ ಆಯುಷ್ಯವುಳ್ಳವ. ಅದಕ್ಕಿಂತಲೂ ಮತ್ತೊಂದು ವಿಶೇಷತೆ ಅಂದರೆ ಆಯುಷ್ಯ ಕಾರಕ ಶನಿ. ಆ ಶನಿಯು ಸ್ವಕ್ಷೇತ್ರದಲ್ಲಿದ್ದಾನೆ. ಆದ್ದರಿಂದಲೇ ಪೂರ್ಣಾಯುಷ್ಯ, ದೀರ್ಘಾಯುಷ್ಯ ಇರತಕ್ಕಂಥದ್ದು. ಈ ರೀತಿಯಲ್ಲಿ ಆಯುಷ್ಯವನ್ನು ಚಿಂತನೆ ಮಾಡಿಕೊಂಡು ಪಶ್ಚಾತ್ ಲಕ್ಷಣ ಮೀರಿತಾಂ, ಅವನ ಲಕ್ಷಣವನ್ನು ನೋಡ್ತಾ ಹೋಗಬೇಕು. ಒಂದನೇದಾಗಿ ಶರೀರ ದಪ್ಪವಾಗಿದೆ, ಎತ್ತರವಾಗಿದ್ದಾನೆ, ಕೂದಲನ್ನು ಎತ್ತ ಎತ್ತರವಾಗಿ ಬಾಚುತ್ತಾನೆ, ಸ್ವಲ್ಪ ಕೆಮ್ಮಿನ ಪ್ರಕೃತಿ ಉಳ್ಳವನು, ಆಗಾಗ ಕೆಮ್ಮುತ್ತಾ ಇರ್ತಾನೆ, ಕಫ ಇರ್ತದೆ, ಆಯ್ತಾ, ಕಫವನ್ನು ನುಂಗ್ತಾ ಇರ್ತಾನೆ. ಅದಕ್ಕಿಂತಲೂ ಜಾಸ್ತಿಯಾಗಿ ಅವನು ಭಯರಹಿತನಾಗಿರ್ತಾನೆ. ಈ ರೀತಿಯಲ್ಲಿ ಲಗ್ನದಿಂದ ನಾವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು. ಲಗ್ನದಿಂದ ಎರಡನೇ ಮನೆಯಿಂದ ಕುಟುಂಬ ಚಿಂತನೆ, ಮೂರನೇ ಮನೆಯಿಂದ ಅಣ್ಣ ತಮ್ಮಂದರ ಚಿಂತನೆ, ನಾಲ್ಕನೇ ಮನೆಯಿಂದ ಅವನ ಮನೆಯ ಚಿಂತನೆ, ಐದನೇ ಮನೆಯಿಂದ ಮಕ್ಕಳ ಚಿಂತನೆ, ಆರನೇ ಮನೆಯಿಂದ ಶತ್ರುಗಳ ಚಿಂತನೆ, ಏಳನೇ ಮನೆಯಿಂದ ಹೆಂಡತಿ ಚಿಂತನೆ, ಎಂಟನೇ ಮನೆಯಿಂದ ಆಯುಷ್ಯ ಚಿಂತನೆ, ಒಂಬತ್ತನೇ ಮನೆಯಿಂದ ಧರ್ಮ ಕಾರ್ಯ ಚಿಂತನೆ, ಅವನು ಧರ್ಮ ಕಾರ್ಯವನ್ನೆಲ್ಲ ಮಾಡ್ತಾನೋ ಇಲ್ವಾ ಹೇಳುವಂಥದ್ದನ್ನು ಚಿಂತನೆ ಮಾಡೋದು, ಹತ್ತನೇ ಮನೆಯಿಂದ ಕರ್ಮಫಲ ಯಾವ ರೀತಿಯಲ್ಲಿ ಇರ್ತದೆ ಹೇಳುವಂಥದ್ದನ್ನು, ಹನ್ನೊಂದನೇ ಮನೆಯಿಂದ ಅವನಿಗೆ ಲಾಭ ಎಷ್ಟು ಹೇಳುವಂಥದ್ದನ್ನು, ಹನ್ನೆರಡನೇ ಮನೆಯಿಂದ ಖರ್ಚು ಎಷ್ಟು ಮಾಡ್ತಾನೆ, ಹೀಗೆ ಎಲ್ಲವನ್ನು ಸಮಗ್ರವಾಗಿ ಲಗ್ನದಿಂದ ಆರಂಭಿಸಿ ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು. ಇದೆಲ್ಲವೂ ಎಲ್ಲಿದೆ ಅಂತ ಕೇಳಿದರೆ ನಮ್ಮ ಶರೀರದಲ್ಲೇ ಇರ್ತದೆ ಅಲ್ವಾ? ಹನ್ನೆರಡು ರಾಶಿಗಳು ನಮ್ಮ ಶರೀರದಲ್ಲಿದೆ, ಒಂಬತ್ತು ಗ್ರಹಗಳು ನಮ್ಮ ಶರೀರದಲ್ಲಿ ಇರ್ತವೆ. ಆಯಾ ಭಾಗಗಳಲ್ಲಿ ಅವು ಅನುಕೂಲವನ್ನು ಮಾಡಿಕೊಡ್ತಾ ಹೋಗ್ತದೆ. ಶುಭ ಗ್ರಹಗಳಾದ್ರೆ ಶುಭ ಫಲ, ಅಶುಭಗಳಾಗಿದ್ದರೆ ಅಶುಭ ಫಲ ಇರ್ತದೆ. ಜೊತೆಯಲ್ಲಿ ನಾವು ಇದನ್ನೆಲ್ಲ ಮಾಡುವಂತಹ ದಿವಸ ನಾವು ನೋಡಬೇಕಾಗಿರ್ತಕ್ಕಂಥದ್ದು, ಕೈಯನ್ನು ನಾವು ಬಲಗೈಯನ್ನು ಹೀಗಿಟ್ಕೊಂಡು ನಮ್ಮ ಮೂಗಿನಿಂದ ಶ್ವಾಸ ಯಾ ಎಲ್ಲಿ ಯಾವ ಭಾಗದಲ್ಲಿ ಹೊರಗೆ ಬೀಳ್ತಾ ಇದೆ, ನಾಡಿ ಶೋಧನ. ಹೀಗೆ ನೋಡುವಾಗ ಬಲಭಾಗದಿಂದ ಹೊರಗೆ ಬೀಳ್ತಾ ಇದೆಯಾ ಎಡಭಾಗದಿಂದ ನಾವು ನೋಡಬೇಕು. ಅದೇ ಶುಭವಾರ ದಿವಸ ಎಡಭಾಗದಿಂದ ಏನಾದರೂ ಹೊರಗೆ ಬಿತ್ತು ಆದ್ರೆ ನಮಗೆ ಅಪಜಯ, ಅಪಕೀರ್ತಿ, ನಷ್ಟ, ಕೋಪ, ತಾಪ ಇತ್ಯಾದಿಗಳು ಉಂಟಾಗ್ತದೆ. ಅದೇ ಬಲಭಾಗದಲ್ಲಿ ಶುಭ ಶುಭಗ್ರಹದ ವಾರದಂದು ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಬಲ ಬಲಮೂಗಿನಿಂದ ನಮಗೆ ಶ್ವಾಸ ಹೊರಗೆ ಬಂತು ಬಂದದ್ದು ನಮಗೆ ಸ್ಪಷ್ಟವಾಗಿ ಗೋಚರ ಆಯಿತು ಅಂತಂದರೆ ನಾಡಿ ಶೋಧನೆಯಲ್ಲಿ ಆಗ ಆ ವ್ಯಕ್ತಿಗೆ ಸಂಬಂಧಪಟ್ಟ ಹಾಗೆ ಒಳ್ಳೆಯ ಕೆಲಸವನ್ನೇ ನಾವು ಹೇಳಬೇಕು. ಪಾಸಿಟಿವ್ ಎಲ್ಲ ಎಲ್ಲವೂ ಧನಾತ್ಮಕವಾಗಿ ಇರ್ತದೆ. ಇಲ್ಲ ಅಂತಂದರೆ ಎಲ್ಲವೂ ಋಣಾತ್ಮಕವಾಗಿರ್ತದೆ. ಅವ ಎಷ್ಟು ಸಾಲ ಮಾಡಿದ್ದಾನೆ, ಇವನು ಸಾಲ ಮಾಡಿಯೇ ಜೀವನ ಮಾಡುವವನ, ಅಥವಾ ಇವನು ದುಡಿದು ಸಾಲವನ್ನು ತೀರಿಸುವವನ, ಅಥವಾ ಸಾಲಗಾರನಾಗೇ ಮುಂದೆ ಹೋಗ್ತಾ ಹೋಗ್ತಾನ ಮೇಲೆ, ಇತ್ಯಾದಿಗಳನ್ನೆಲ್ಲ ಚಿಂತನೆ ಮಾಡಲಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಆದ್ದರಿಂದಲೇ ಇಲ್ಲಿ ಬಲವೋ ಎಡವೋ ಇದನ್ನು ನಾವು ಚಿಂತನೆ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮೂಗಿನಿಂದ, ಅವನ ಮೂಗಿನಕ್ಕಿಂತಲೂ ನಮ್ಮ ಮೂಗಿನಿಂದ ಬರುವಂತಹ ದೈವಜ್ಞನ ಶ್ವಾಸವನ್ನು ನಾಡಿ ಶೋಧನೆಯನ್ನು ಮಾಡಿಕೊಂಡು ಅದರಿಂದ ಫಲವನ್ನು ಹೇಳಲಿಕ್ಕೆ ಸಾಧ್ಯತೆ ಇರ್ತಕ್ಕಂಥದ್ದು. ಹೀಗೆ ಮಾಡಿದಾಗ ಎರಡೂ ಮೂಗಿನಿಂದ ಬರೋದಿಲ್ಲ, ಮೂಗಿನ ಒಳಗೆ ಏನಾದ್ರು ಇದ್ರೆ ಅದು ಹೊರಗೆ ಬಂದ್ಬಿಡ್ತದೆ. ಅದರಿಂದ ಅದರಲ್ಲಿ ಸ್ವಲ್ಪ ನೆಗಡಿ ಆದವರು, ಥಂಡಿ ಆದವರು, ಒಳಗಡೆ ಸಿಂಬಳ ಗಿಂಬಳ ಎಲ್ಲ ಇರುವಂಥವ್ರು ಹಂಗೆ ಮಾಡ್ಲಿಕ್ಕೆ ಹೋಗಬೇಡಿ, ಎಲ್ಲ ಹೊರಗೆ ಬಂದ್ಬಿಡ್ತದೆ. ಆದ್ದರಿಂದ ಅದು ಗಂಗಾ, ಸಿಂಧು, ಸರಸ್ವತಿ ಎಲ್ಲ ಒಟ್ಟಿಗೆ ಬಂದ್ಬಿಡ್ತದೆ, ಅದು ಮಾಡಬೇಡಿ. ಹೀಗೆ ಸಾವಕಾಶವಾಗಿ ಮಾಡಿದಾಗ ನಿಮ್ಮ ಮೂಗಿನಿಂದ ಶ್ವಾಸ ಎಲ್ಲ ಬರ್ತದೆ ಹೇಳಿ ಸ್ಪಷ್ಟ ನೋಡ್ಕೊಳ್ಳಿ. ಇದು ಪ್ರತಿನಿತ್ಯ ನೀವೇ ನೋಡ್ಕೊಳ್ಳಿಕ್ಕೆ ಅವಕಾಶ ಇದೆ. ನಿಮಗೆ ಬಲ ಮೂಗಿನಿಂದ ಬಂತ ಒಳ್ಳೆಯ ಕೆಲಸ ಆಗ್ತದೆ, ಎಡ ಮೂಗಿನಿಂದ ಬಂತ ಕೆಟ್ಟ ಕೆಲಸ ಆಗ್ತದೆ.
ನೀವು ಮಾಡಿದ್ದೆಲ್ಲ ಕೆಡ ಕೆಡಕಾಗಿ ಹೋಗ್ತದೆ. ಇದನ್ನು ನಿರ್ಣಯ ಮಾಡಿಕೊಳ್ಳಿಕ್ಕೆ ಅವಕಾಶ ಇರ್ತಕ್ಕಂಥದ್ದು. ಇದಕ್ಕೆ ನಾಡೀ ಶೋಧನ ಅಂತ ಹೆಸರು. ಆದ್ದರಿಂದ ಇದು ಅಷ್ಟಮಂಗಲದಲ್ಲಿ ಬರ್ತಕ್ಕಂತಹ ಒಂದು ವಿಶೇಷವಾಗಿರ್ತಕ್ಕಂಥದ್ದು. ಅಷ್ಟಮಂಗಲದಲ್ಲಿ ಇಂತಹ ಸಾಕಷ್ಟು ಘಟನೆಗಳು ಬರ್ತದೆ. ತಾಂಬೂಲ ಪ್ರಶ್ನೆ ಬರ್ತದೆ, ಜೊತೆಯಲ್ಲಿ ದೇವ ಪ್ರಶ್ನೆ ಬರ್ತದೆ. ದೇವರ ಬಲಭಾಗದಲ್ಲಿ ಹೂ ಕೊಟ್ಟರೆ ಒಂದು ರೀತಿಯ ಫಲ, ಎಡಭಾಗದಲ್ಲಿ ಪ ಕೊಟ್ಟರೆ ಒಂದು ಫಲ. ದೇವರ ಸಿಂಗಾರವನ್ನು ಮುಡಿಸಿದಂತಹ ಹೊಂಬಾಳೆಯ ಹೊಂಬಾಳೆಯನ್ನು ತೆಗೆದು ಅದನ್ನು ಕತ್ತರಿಸಿ ಅದನ್ನಿಟ್ಟು ಅದರಲ್ಲಿ ಫಲ ಹೇಳುವವರಿದ್ದಾರೆ ದೇವ ದೇವರುಗಳು. ಆದ್ದರಿಂದ ಆ ದೈವಗಳು. ಆದ್ದರಿಂದ ಸಾಕಷ್ಟು ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು ಈ ಶಾಸ್ತ್ರದಲ್ಲಿ. ಆದ್ದರಿಂದಲೇ ಇದಕ್ಕೆ ವೈಜ್ಞಾನಿಕ ಶಾಸ್ತ್ರ, Jyothishya ಶಾಸ್ತ್ರ. ಜ್ಯೋತಿಷ್ಶಾಸ್ತ್ರ ಯಾವಾಗಲೂ ವೈಜ್ಞಾನಿಕವೇ, ಇದು ಲೋಕವೇ ನಂಬಿರತಕ್ಕಂತಹದ್ದು. ಆದ್ದರಿಂದಲೇ ಪ್ರತ್ಯಕ್ಷಂ ಜ್ಯೋತಿಷಂ ಶಾಸ್ತ್ರಂ ಸೂರ್ಯಚಂದ್ರವು ಯತ್ರ ಸಾಕ್ಷಿಣವು ಅಂತ ಹೇಳಿದ್ದಾರೆ. ಸಾಕ್ಷಿಭೂತರಾಗಿರ್ತಕ್ಕಂಥ ಸೂರ್ಯಚಂದ್ರನಿಗೆ ನಮಸ್ಕರಿಸೋಣ. ನಾವು Jyothishya ಶಾಸ್ತ್ರವನ್ನು ನಂಬೋಣ. ಶುಭವಸ್ತು.